ನಮಸ್ಕಾರ ನನ್ನೆಲ್ಲ ಪ್ರೀತಿಯ ವೀಕ್ಷಕರಿಗೂ. ಎಲ್ಲರೂ ಹೆಂಗದರಿ? ಎಲ್ಲರೂ ಆರಾಮದರಿ ಅಂತ ಅನ್ಕೊಂಡೇನಿ. ನಾನು ಕೂಡ ಆರಾಮದೀನಿ. ನಾನು ಮಂತ್ರಾಲಯದಲ್ಲಿ ಇರೋ ಕಾರಣ ವಿಡಿಯೋ ಮಾಡೋಕೆ ಆಗ್ತಾ ಇಲ್ಲ, ಎಲ್ಲರಿಗೂ ಗೊತ್ತಿರಬೇಕು. ನಿನ್ನೆ ಲೈವ್ ಬಂದಿದ್ದೆ ನಾನು ಮಂತ್ರಾಲಯದಲ್ಲಿ. ಮಂಡಿ ಸೇವೆ ಮಾಡಿ ನನಗಂತೂ ಎದ್ದೇಳಕ್ಕಾಗತ್ತಿಲ್ಲ. ಇವತ್ತು ಬೆಳಗ್ಗಿಂದ ಎದ್ದೇ ಇಲ್ಲ ನಾನು. ಕಾಲ್ಗಳೆಲ್ಲ ತುಂಬ ನೋವು ಬಂದ್ಬಿಟ್ಟವ, ಹಾಗಾಗಿ ಇವತ್ತು ಎದ್ದೇ ಇಲ್ಲ. ಹಾಗಾಗಿ ವಿಡಿಯೋ ಮಾಡೋದು ಸ್ವಲ್ಪ ಲೇಟ್ ಆಯಿತು. ನಾಳೆ ಮತ್ತೆ ನಾನು ನನ್ನ ತವ್ರ ಮನೆಗೆ ಹೋಗಬೇಕು. ಬೆಳಗ್ಗೆನೆ ಬಸ್ ಹತ್ಬಿಟ್ರೆ ಸಂಜೆಗೆ ಹೋಗಿ ಮುಟ್ತೀವಿ. ಆಮೇಲೆ ಅಲ್ಲಿಂದ ನಾಡಿದ್ದು ನಮ್ಮೂರಿಗೆ ಹೋಗಬೇಕು. ಬರೀ ಜರ್ನಿ ಇದೆ. ಇದೊಂದು ವಾರ ಅಷ್ಟು ನಿಮ್ಗೆ ವೀಡಿಯೋಗಳು ಕನ್ಫ್ಯೂಸ್ ಆಕ್ಕವ. ಆಮೇಲಿಂದ ನಾನು ಕಂಟಿನ್ಯೂ ಆಗಿ ವಿಡಿಯೋ ಹಾಕ್ತೀನಿ. ಈಗ ಇದು ಖಾನಾಪುರ್ ಕಾರ್ಟೂನ್ ಚಾನಲ್ ಒಳಗೆ ನಾನು ಇದನ್ನ ಹೊಸ ಕತೆ ಹಾಕತ್ತೇನಿ. ತಾಯ್ಲದ ತಬ್ಲಿ ಅಂದ್ರೆ ಅದು ಯಾರು ಜಾಸ್ತಿ ವ್ಯೂಸ್ ಬರತ್ತಿಲ್ಲ, ಅದಕ್ಕಾಗಿ ನಾನು ಇನ್ನು ಹೊಸ ಕತೆ ಹಾಕತ್ತೇನಿ ನೋಡಿ. ಈ ಕತೆ ಹೆಸರು ಬಂದು ತಾಯಿ ಕೊಟ್ಟ ಸೀರೆ. ಚನ್ನಿ, ಏ ಚನ್ನಿ, ತಿನ್ನಕ್ಕೆ ಏನ್ ಮಾಡಿಲ್ಲ ಚನ್ನಿ? ಅತ್ತಿ, ಅದ ಉಪ್ಪಿಟ್ಟು ಮಾಡೇನ್ರಿ. ಉಪ್ಪಿಟ್ಟು ಮತ್ತೆ ಚಾ ಮಾಡೇನ್ ನೋಡ್ರಿ ಅತ್ತಿ. ಹಾಕೊಂಬರ, ನಂಗೆ ಹೊಟ್ಟಸ್ತತಿ, ಇಲ್ಲೇ ಕುಂದಿರ್ತಾನ, ಹೋಗಿ ಹಾಕೊಂಬ. ನನ್ನ ಮಗಳಿಗೆ ಹಾಕೊಂಬ. ಹ್ಞೂ ಅತ್ತಿ, ಆಯ್ತು, ಹಾಕೊಂಬರ್ತೀನಿ. ರಾಯಚೂರಲ್ಲಿ ಭಾಳ ಸೆಕೆ ಇರೋ ಕಾರಣ ನಾವು ಫ್ಯಾನ್ ಹಚ್ಕೊಂಡು ವಿಡಿಯೋ ಮಾಡತ್ತೀನಿ. ಕೊರ್ರ ಅಂತ ಸೌಂಡ್ ಬಂದ್ರೆ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ಸೀತಾ, ಸೀತಾ. ಏನ್ ಮಮ್ಮಿ, ನಾನು ಯಾಕೆ ಕರಿಯತ್ತೆ ನೀನು? ಬಾರಯ್ಯವ, ಆಕಿ ನಿಮ್ಮ ವೈನಿ ಉಪ್ಪಿಟ್ಟು ಮಾಡ್ಯಾ ಅಂತ, ತಿನ್ ಬಾ. ನೀ ಕಾಲೇಜ್ಗೆ ಹೋಗ್ತೇನಾ? ಹ್ಞೂ ಯವ್ವ, ನಾ ಕಾಲೇಜ್ಗೆ ಹೋಗ್ತೇನಿ. ಯವ್ವ, ನಂಗೆ ಕಾಲೇಜ್ಗೆ ಇವತ್ತು ಇದನ್ನ ತುಂಬ ಬಂದಾರ ಬೇ, ಅದನ್ನ ಲಾಸ್ಟ್ ಫೀಸ್ ಇತ್ತಲ್ಲ, ಅದನ್ನ ತುಂಬು ಅಂತಂದಾರ. ಇಲ್ಲಾಂದ್ರೆ ಎಕ್ಸಾಮ್ ಕುಂಡಿಸ್ಕೊಳಲ್ಲಂತೇವ, ಅನ್ನ ಕೇಳು. ಆಯ್ತವ, ನಿಮ್ಮ ಅಣ್ಣ ಬರ್ಲಿ ಹೇಳ್ತೇನೆ. ಅವ್ನು ಹೊರಗೆ ಹೋಗ್ಯಾನ ಕೆಲ್ಸಕ್ಕ, ಅವ್ನು ಬರ್ಲಿ ಹೇಳ್ತೇನೆ. ಅಲ್ಲ, ಎಲ್ಲ ಈಕಿಗೆ ಮಾಡ್ದಾರ ಹೆಂಗಿನ ಮುಂದೆ? ನನ್ನ ಗಂಡಗೂ ಬುದ್ಧಿಲ್ಲ, ನಮ್ಮ ಅತ್ತೆಂತೂ ಎಲ್ಲ ಈಕಿಗೆ ಮಾಡ್ತಾಳೆ. ಮುದುಕಿ ಆಗಕ್ಕೆ ಬಂದ್ಲು ನಮ್ಮ ನಾದ್ನಿ. ನೋಡ್ರ, ಹೊಟ್ಟಿ ಡುಮ್ಮ ಮೈ ಡುಮ್ಮ ಅದಾಳ. ಮದುವೆ ಆಗೋದು ಗೊತ್ತಿಲ್ಲ, ಏನು ಗೊತ್ತಿಲ್ಲ. ಇವ್ರಿಗೆ ಮಾಡ್ಕೊಂತ ನಾನು ಸಾಯೋದಾತು. ನನಗಿನ್ನ ಮಕ್ಕಳೆಲ್ಲ ಮರಿಲ್ಲ, ಇವಕ್ ಮಾಡಿ ಮಾಡಿ ನಾನು ಸಾಯೋದಾಯ್ತು. ಮಮ್ಮಿ, ನನಗೆ 1000 ಫೀಸ್ ಕೊಡು. ಆಮೇಲೆ ಬುಕ್ಸ್ ಖಾಲಿ ಆಗ್ಯಾವ, ಬುಕ್ಸ್ ತೊಗೋಬೇಕು. ಮತ್ತು ನಾನು ನಮ್ಗೆ ಇನ್ನು ಇದು ಡ್ರೆಸ್ ಹೇಳಿದಾರೆ, ಡ್ರೆಸ್ಸು ಇದೇ ಥರ ಹಾಕೋಬೇಕು ಅಂತ. ನಾವು ಅದೇ ಥರ ಎಲ್ಲರೂ ಡ್ರೆಸ್ ಹಾಕೋಬೇಕು. ಹ್ಞೂ, ನಂಗೆ ಡ್ರೆಸ್ ಕೊಡ್ಸು, ನಂಗೆ ಬೇಕು. ಒಂದು 2000 ರೂಪಾಯಿ ಇಸ್ಕೊಂಬಿಡು ಅನ್ನೊಂದು ಕಡೆ. ಹ್ಞೂ, ಆಯ್ತು ತಗೋ. ನನ್ನ ಹೆಸರು ತಾಯಿಲ ತಬ್ಲಿ ಒಳಗೆ ನೀಲ ಅಂತ ಇತ್ತ, ಇದ್ರೊಳಗೆ ನೀಲವ ಅಂತ ಇಟ್ಕೊಂಡ್ರಿ. ಯಾಕಂದ್ರೆ ಚೇಂಜ್ ಮಾಡೋದು ಬೇಡ, ಅದಕ್ಕೆ ನೀಲಕ್ಕ ವಾಸ್ಟ ಸೇರ್ಸೀನಿ. ನಾನು ನೀಲಾರಿ, ಈಕೆ ನನ್ನ ಮಗಳು ಸೀತಾರಿ, ಮತ್ತು ನನ್ನ ಸೊಸಿ ಚೆನ್ನವ ಇರ್ತಾಳ್ರಿ. ನಾವು ಚೆನ್ನಿ ಚೆನ್ನಿ ಅಂತ ಕರಿತೀವಿ. ನನ್ನ ಮಗನ ಹೆಸರು ಅವ್ನು ತೋರಿಸ್ತಾನಲ್ರಿ, ಅವಾಗ ಹೇಳ್ತಾನೆ. ಅಂದ್ರೆ ಮಂದಿ ಪರಿಚಯ ಮಾಡಿಕೊಡತ್ತೇನ್ರಿ ನಿಮ್ಗೆ, ಅರ್ಥ ಆಗ್ಲಂತ ನೆನಪಿಟ್ಕೋರಿ. ನನ್ನ ಹೆಸರು ನೀಲಾ ಇದ್ದಾಗಿ ನೀಲವ್ವ, ನನ್ನ ಮಗಳ ಹೆಸರು ಸೀತಾ, ನನ್ನ ಸೊಸಿ ಹೆಸರು ಚೆನ್ನಿ. ಅಪ್ಪಿ ತಗೋರಿ ಉಪ್ಪಿಟ್ಟು. ಮತ್ತೆ ನನಗ ವೈನಿ ಅಯ್ಯವ್ವ ಅತ್ತೆ, ನೀವು ಅಷ್ಟೇ ಹೇಳಿದ್ರಿ, ಅದಕ್ಕೆ ನಮ್ಮ ಮನೆಯವ್ರಿಗೆ ಎಷ್ಟು ಮಾಡಿದ್ನಿ, ಅವ್ರಟ್ ತಿಂದ್ರು. ಮತ್ತು ನಾ ಅಂತೂ ತಿಂದಿಲ್ಲವ. ನಾನು ತಂಗಡ್ ರೊಟ್ಟಿ ತಿಂದು ತಂಗಳದ ರಾತ್ರಿದು ಪಲ್ಯ ಐತಾ, ಅದನ್ನ ತಿಂದ್ಬಿಟ್ನಿ. ಮತ್ತು ಇನ್ನು ಇದಿಷ್ಟು ಉಪ್ಪಿಟ್ಟಿತ್ತ, ನೀ ಏನು ಉಪ್ಪಿಟ್ಟು ತಿಂತೀಯ ಇಲ್ಲ, ನೀ ನೋಡ್ರಿ ಹೀಟ್ ಹೀಟ್ ಅಂತೀವ. ಅದಕ್ಕೆ ನಾನು ಇವ್ರಿಗೆ ಅಷ್ಟೇ ಮಾಡೀನಿ ಅತ್ತಿ. ಇದು ಐತ್ ನೋಡ್ರಿ, ಬೇಕಾರೆ ಅವ್ರಿಗೆ ಹಾಕೊಡ್ತೀರಿ ಕೊಡ್ರಿ. ಮತ್ತೆ ನನಗೆ ಮಾಡೋಕ್ಕಾಗಲ್ರಿಪ್ಪ, ಜಳಕ ಪಳಕ ಮಾಡ್ಬೇಕು ನಾ. ಯಾಕ ಹೋಗಿ ಮಾಡ ನನ್ನ ಮಗಳಿಗೆ ಉಪ್ಪಿಟ್ಟು, ಇಲ್ಲಾಂದ್ರೆ ಇದನ್ನ ನನ್ನ ಮಗಳಿಗೆ ಕೊಡು, ನನಗೆ ಬಿಸಿ ಬಿಸಿ ಉಪ್ಪಿಟ್ಟು ಮಾಡ್ಕೊಂಬ. ತಗೊಳ್ವಾ ಸೀತಾ, ತಿನ್ನದನ್ನ. ಹ್ಞೂ ಮಮ್ಮಿ, ನಾನು ಕಾಲೇಜಿಗೆ ಗೊತ್ತಾಗತ್ತ ವೈನಿ, ನನಗೆ ಕೊಡ್ರಿ ಇಲ್ಲಿ. ಮೊದಲೇ ಹೇಳಬೇಕು, ನಾನು ಜಾಸ್ತಿ ಮಾಡ್ತಿದ್ನಿ. ನೀವು ನೋಡಿದ್ರೆ ಹೇಳಂಗಿಲ್ಲ ಬಿಡಂಗಿಲ್ಲ. ಈಗ ಹಾಕೋ ಟೈಮ್ದಾಗ ನನಗಂದ್ರೆ ಎಲ್ಲಿಂದ ಮಾಡಲಿ ನಾನು? ಅಯ್ಯೋ ವೈನಿ, ಹಂಗ್ಯಾಕೆ ಮಾಡ್ತೀರಿ ತಿನ್ನಕ್ ಕೊಡಕ? ಅಲ್ಲ, ಮಾಡೋದು ಮಾಡ್ತೀರಿ, ಮನೇಲಿ ಎಷ್ಟು ಜನ ಅದಾರ ಅವ್ರಿಗೆ ನೋಡಿ ಮಾಡೋಕ್ಕಾಗಲ್ಲನ? ಅನ್ನ ಒಬ್ಬೇನು ಹೆಚ್ಚಿನ ಅವನ ಬಿಟ್ರೆ ನಾವು ಒಬ್ಬಕ್ಕೆ ಹೆಚ್ಚಿನ ಹಾಕ್ಯಾನ? ನಾನು ಒಬ್ಬಕ್ಕೆ ಅದ ನಿಮ್ಮ ಮನೆ ಮಗಳ, ನಮಗೂ ಮಾಡ್ಬೇಕಲ್ಲ ಮತ್ತೆ. ಎಲ್ಲ ಅನ್ನಗ ಮತ್ತೆ ಅವಾಗ ಅಷ್ಟು ಮಾಡ್ರೆ ನಾವು ಸಂಬಂಧ ಇಲ್ಲನ? ನೀವೇನೋ ತಂಗಡು ತಿಂತೀರಿ ಬಿಡ್ರಿ, ಇದ್ದಿದ್ದು ಇಲ್ಲದ್ದು ಎಲ್ಲ ತಿಂದು ಹೊಟ್ಟೆ ತುಂಬಿಸ್ಕೊಂಡ್ಬಿಡ್ತೀರಿ. ನಾವೇನ್ ಮಾಡ್ಬೇಕ್ರಿ? ಅಯ್ಯಯ್ಯ, ನೀನು ಇದ್ದದ್ದು ಇಲ್ಲದು ತಿನ್ನವ, ತಂಗಡು ರೊಟ್ಟಿ ರಗಡ್ದ ನೋಡು. ರಾತ್ರಿದು ಸಬ್ಬಸ್ಗಿ ಪಲ್ಯ ಐತಿ, ರಾತ್ರಿ ಜುನುಕ್ ಐತಿ, ಜುನುಕ ಚಕ್ಲೆನೂ ಮಾಡಿದ್ನಿ, ಅದು ಐತಿ ನೋಡು. ಆಮೇಲೆ ಬೇಕಾದ್ರೆ ರಾತ್ರಿ ಅನ್ನು ಐತಿ, ಉಂಡು ಹೋಗು, ಯಾರು ಬೇಡ ಅಂದಾರ. ಮತ್ತೆ ಈಗ ಬಿಸಿ ಮಾಡಿದ್ನಿ, ಅವ್ರಿಗೆ ವಯಸ್ಸಾಗೈತಿ, ಅತ್ತಿಗೆ ಒಂದಿಟ್ಟು ಉಪ್ಪಿಟ್ಟು ಕೊಟ್ನಿ. ಮತ್ತೆ ನಮ್ಮ ಮನೆಯವ್ರಿಗೆ ದುಡಿಯಕ್ಕೆ ಹೋಗಾರ ಹೊರಗೆ, ಅವ್ರಿಗೆ ಕೊಟ್ನಿ. ಮತ್ತೆ ನಾವೇನು ಮನೆಗಿಂದ ತಂಗಳದ ತಿನ್ನೋದಲ್ಲ. ಅಯ್ಯಯ್ಯ ವೈನಿ, ಏನಂತೀರಿ ನೀವು? ನಾನು ಬೆಳೆ ಹುಡುಗಿ, ತಂಗಳು ತಿಂತಾರನ್ರಿ? ನನಗೆ ಬಿಸಿ ಬಿಸಿದ ಮಾಡ್ಕೊಡ್ರಿ ನೀವು. ನಾ ಅಂತೂ ತಂಗಳು ತಿನ್ನಂಗಿಲ್ಲ. ನಾನು ಕಾಲೇಜ್ಗೆ ಹೋಗಾಕ ಟಿಫನ್ದಾಗ ಇದನ್ನ ಮಾಡಾಕ್ರಿ, ಏನದು, ಎರಡು ಚಪಾತಿ ಮಾಡ್ರಿ, ಆಲೂಗಡ್ಡೆ ಪಲ್ಯ ಮಾಡ್ರಿ. ಇಲ್ವಾ, ನನಗೆ ಆಗಂಗಿಲ್ಲ. ನನಗೆ ಈಗ ಮನೆ ಕೆಲಸ ಮಾಡಿ ಭಾಳ ಬೇಸರ ಆಗೈತಿ. ಒಗ್ಯಾನ ನಿನ್ನ ಕಂಡಪಟ್ಟಿ ಅದಾವ, ನಿನ್ನ ಒಂದು ನಾಲ್ಕು ಡ್ರೆಸ್ ಅದಾವು, ನಿಮ್ಮ ಮನೇನು ಒಂದು ಎರಡು ಡ್ರೆಸ್ ಅದಾವು. ನಾವು ಮತ್ತೆ ಅತ್ತಿ ಸೀರೆ ನನ್ನ ಸೀರೆ ಎಲ್ಲ ಅಂದ್ರೆ ಭಾಳ ಆಗಿದಾವ ನನಗೆ. ಎಲ್ಲ ತಿಕ್ ತಿಕ್ ಹೋಗಿಬೇಕವ, ನನಗಾಗೋದಿಲ್ಲ, ಕೈ ಎಲ್ಲ ಬ್ಯಾನ್ ಬರತ್ತಾವ. ಬೇಕಾರ ನೀನ ಮಾಡ್ಕೊಂಡು ಹೋಗು, ಇಲ್ಲಾಂದ್ರೆ ಅತ್ತಿ ಹೇಳಿ ಮಾಡ್ಕೊಡ್ತಾರ. ನೋಡ್ ಮಮ್ಮಿ, ವೈನಿ ಮಾಡಲ್ಲ ಅಂತಾರ. ಯಾವ ಉಪ್ಪಿಟ್ಟು ತಗೊಳ್ಳೋ ಈಗ ಏನು ಇದನ್ನ ಹಿಡ್ಕೊಂಡು ಮಾತಾಡೋದನ್ನ ಕೊಡ್ರಿ ನೀವು. ಕೊಡ್ಲಿ ಬೇಡ ಅಂತ ಕೈ ಬಿಡವಾರಿ, ಅದನ್ನ ಹಿಡ್ಕೊಂಡು ನಿಂತೀರಿ. ನಾ ಅಂತ ಕೈ ಹಿಡ್ದು ಬಿಟ್ಟೇನಿ. ಯಾವ ಸೀತಾ, ನನಗಂತೂ ಚಪಾತಿ ಮಾಡೋಕ್ಕಾಗಲ್ಲವ. ಇನ್ನು ಹಿಟ್ಟು ನಾದ್ಕೊಂಡು ಚಪಾತಿ ಮಾಡಿ ಆಗೋದಿಲ್ಲ ನಂಗೆ. ಯವ್ವ, ಹಂಗ್ಯಾಕೆ ಮಾಡ್ತೀಯ? ಹಂಗೆಲ್ಲ ಮಾಡಕ್ ಹೋಗ್ಬೇಡ, ಜಗಳ ಮಾಡಬೇಡ ನೀನು. ನಾದ್ನಂದ್ರ ಮಗಳ ಸಮ ಅಲ್ಲ. ಹಾಂ, ಹೋಗಿ ಆಕಿಗೆ ಎರಡು ಚಪಾತಿ ಮಾಡ. ನಮ್ಗೇನು ಭಾಳ ಮಾಡಬೇಡ ನೀ. ಮಧ್ಯಾಹ್ನ ರೊಟ್ಟಿ ಒಂದು ನಾಲ್ಕು ರೊಟ್ಟಿ ಮಾಡಂತೆ, ನನಗೆ ಎಡ, ನನ್ನ ಮಗ ಎಡ, ನಿಂಗೆ ಎಡ ಅಷ್ಟ. ಆಕೆ ಏನು ಚಪಾತಿ ತಿಂತಾಳೆ ಮಧ್ಯಾಹ್ನ, ಬೇಕಾದ್ರೆ ಸಂಜೆ ಮುಂದೆ ರೊಟ್ಟಿ ಬಿಡಿ ಅಂತೆ ಅಂತ ಅಷ್ಟೇ. ಮಧ್ಯಾಹ್ನ ನಾಲ್ಕು ಆರು ರೊಟ್ಟಿ ಮಾಡಿಬಿಡು, ಒಂಥರ ಪಲ್ಯ ಮಾಡಿಬಿಡು, ಅನ್ನ ಪನ್ನ ಮಾಡಬೇಡ ಏನ. ಈಗ ಆಕಿಗೆ ಚಪಾತಿ ಮಾಡ್ತೀಯಲ್ಲ ಅಂದ್ರೆ ಚಪಾತಿ ಬಟಾಟೆ ಪಲ್ಯ ಮಾಡ್ಬಿಡುವ. ಬೇಕಾದ್ರೆ ಪಲ್ಯ ಅದನ್ನ ಮಾಡಿಬಿಡು, ನಮಗೂ ರೊಟ್ಟಿ ಅಷ್ಟೇ ಮಾಡಂತೆ. ಬಿಸಿ ಮಧ್ಯಾಹ್ನ ಅಡ್ ಬೆನ್ನಿ ಹಚ್ಕೊಂಡು ರೊಟ್ಟಿ ತಿನ್ನಕ್ಕೆ ಬರ್ತೈತಿ. ಅಲ್ರಿ ಅತ್ತಿ, ಈಗೆಲ್ಲ ಮಾಡ್ಕೊಂತ ಕುಂತ್ರ ನನಗೆ ಬ್ಯಾಸರ ಆಗೋಲ್ಲನ್ರಿ? ಹರಿಯಾಗಿಂದ ಎಷ್ಟು ಹೊರೆ ಮಾಡ್ಯಾನ ಗೊತ್ತೈತೇನ್ರಿ? ಮನೆ ಕೆಲಸ, ಮನೆ ಸ್ವಚ್ಛ ಮಾಡೋದು ಎಲ್ಲ ಮಾಡೋದು ಮಾಡೋದ್ರಿ. ಒಬ್ಬಾಕಿನರಿ ಯಾರು ಒಂದೀಟ ಸೀತಾನು ಕೈ ಗುಡ್ದಲ್ಲ, ನೀವು ಕೈ ಗುಡ್ದಲ್ಲ. ಒಬ್ಬಾಕಿ ಮಾಡಿ ಮಾಡಿ ನನಗೂ ರಗಡಾಗೈತ್ರಿ. ಆಯ್ತು ಬರವ, ಹಂಗೆ ಮಾಡ್ಬೇಡ. ಆಕಿಗೂ ಕಾಲೇಜ್ ಗೊತ್ತಾಕತಿ. ಆಕೆ ಉಪ್ಪು ತಿಂದು ಜಳಕ ಮಾಡ್ಕೊಡ್ದ ಎರಡು ಚಪಾತಿ ಮಾಡ್ತೀವಿ, ಹೋಗುವ ಶರಣ ಹೋಗು. ಸರಿ ಆಯ್ತು ತಗೋರಿ ಅತ್ತಿ. ಯಾಕಲೆ ಹಂಗೆ ಗುರ್ರ ಅನ್ನತಿ? ನಂಗೇನು ಉಪ್ಪಿಟ್ಟು ಬೇಡ ತಗೋ, ನಂಗೇನು ಉಪ್ಪಿಟ್ಟು ಬೇಡ. ನೀ ಏನು ಭಾಳ ಸುಮಾರದಿ ನೀನು. ನಂಗೆ ಉಪ್ಪಿಟ್ಟು ಬೇಡ ಅಂದ್ರೆ ಬೇಡ.
ಯಾಕೆ ಏನಾಯ್ತು? ಯಾಕೆ ಉಪ್ಪಿಟ್ಟು ಬೇಡ ಅನ್ನತಿ? ಅಲ್ಲ ಮಮ್ಮಿ, ಆಕಿನೆಷ್ಟು ಹೊಗಳತಿ, ನಾನ್ ನೋಡಿದ್ರೆ ಏನು ಮಾಡಂಗಿಲ್ಲ, ಕುಂತ ತಿಂತೀನಿ ಅನ್ನೋ ಹಂಗ್ ಮಾಡತ್ತೀಯ ನೀನು. ಅಲ್ಲ, ಆಕಿನ ಹೊಗಳಿ ಅಟ್ಟಿ ಕೆರ್ಸಕತ್ತೀಯ, ನನಗ ಆಕೆ ಮುಂದೆ ಇನ್ಸರ್ಟ್ ಆಗೋದಿಲ್ಲನ? ನೀವು ವೈನಿನ ಭಾಳ ಅಟ್ಟಿ ಕೆರೆಸ್ತೀಯ, ಹೋಗಿ ನೀನು ನನ್ನ ಅಸಹ್ಯ ಮಾಡ್ತೀಯ ಆಕಿ ಮುಂದೆ. ನಂಗೆ ಇಲ್ಲಿ ಓದಕ್ಕೆ ಇಷ್ಟ ಇಲ್ಲ, ಲಘು ಮದ್ವೆ ಮಾಡಿಕೊಟ್ಬಿಡು. ನಾನು ನೋಡ್ರೆ ಯಾವ ಹುಡುಗನು ಒಪ್ಕೋ ಅಲ್ಲ, ಡುಮ್ಮಿ ಡುಮ್ಮಿ ಅಂತೇಳಿ ನೋಡಕ್ ಬಂದವೆಲ್ಲ ಈ ಡುಮ್ಮಿ ಬ್ಯಾಡ ಅಂತ ಹೋಗ್ಕಾನು. ನೀ ನೋಡ್ರೆ ನನಗೆ ಇವು ಜಾಸ್ತಿ ವರದಕ್ಷಿಣೆ ಕೊಟ್ಟು ಮದುವೆನೂ ಮಾಡಕ್ಕೆಲ್ಲ ಬಿಡಕ್ಕೇನು ಅಲ್ಲ. ಹಿಂಗ ಮಾಡ್ಕೊತ ಕೂತ್ರೆ ಹೆಂಗ್ ಮುಂದೆ? ಅಯ್ಯಯ್ಯ, ಹಂಗ್ಯಾಕ್ ಮಾತಾಡ್ತಿ ನೋಡು, ಎಂಥ ವರ ಸಿಗ್ತಾನಂತೆ ನಿನಗೂ ದೇವ್ರ ಬರ್ದಿಟ್ಟಿರ್ತಾನ ಹಣೆ ಬರ್ದಾಗ. ನಾ ಏನಕ್ಕೆ ಏರ್ಸಾತಿಲ್ಲ. ಈಗ ನಿನಗೆ ಕಾಲೇಜ್ಗೆ ಹೋಗಿ ಅಂದ್ರೆ ನಿಮ್ಮ ಅಣ್ಣ ತಲೆ ತುಂಬಿರ ಏನು ಮಾಡ್ತಿ? ಆಕೆ ಹೋದ್ಲು ಇದ್ದಾಳೆ ಯಾಂಬಲ. ಅಲ್ಲ, ನಿಮ್ಮ ಅಣ್ಣಗ ರೊಕ್ಕ ಕೊಡಬೇಡ ಮಾಡಬೇಡ, ಆಕೆ ನೋಡಬೇಡ ಅಂತ ತಲೆ ತುಂಬಿದ್ರೆ ಏನು ಮಾಡಾಕಿದಿ? ಅದಕ್ಕೆ ಸುಮ್ಮನೆ ಇರ. ಅಲ್ಲ, ಮತ್ತೆ ಆಕಿ ಜೊತೆ ನಾವು ಚಲೋ ತಮ್ಗೆ ಇದ್ರಲ್ಲ ಮುಂದೆ ಆಕೆ ನಿನಗೆಲ್ಲ ಮಾಡೋದು. ಅಲ್ಲ, ಆಕೆ ನಿಂತು ಮಾಡಕ್ಕೆವ, ಮತ್ತೆ ನನ್ನ ಕೈಲಂತೂ ಏನು ನಿಗುದಿಲ್ಲ. ಆಕೆನ ಕುಲು ಕುಲು ಮಾಡ್ಕೊಂತ ಹೋಗುದು. ಬೈದ್ರ ಮಾಡ್ರೆ ಏನೋ ಆಕತೇನ? ಬೈದ್ರ ಮಾಡ್ರೆ ಇನ್ನ ದೂರ ಆಕಳ, ಸಿಟ್ಟು ಬರ್ತೈತಿ, ನಮ್ಮ ಮ್ಯಾಲ ದ್ವೇಷ ಸಾಸಾಕ್ ನಿಂದಿರ್ತಾಳ. ಯಾವಾಗೂ ನಮ್ಮ ಕೆಲಸ ಆಗ್ಬೇಕಂದ್ರೆ ಎಲ್ಲಾರನು ಹೊಗಳುದ ಹೊಗಳುದ ಮಾಡ್ಬೇಕ. ಹೊಗಳದ ಕೆಲಸ ಕುಂತಲ್ಲೇ ಹೊಗಳಾಕೇನ ರೊಕ್ಕ ಕೊಡ್ತು ತಗೋತಾರ ಏನ? ಏನು ಇಲ್ಲವ ಅಲ್ಲ. ಆಯ್ತು ಬಿಡು. ನನಗ ಈಗ ಕಾಲೇಜಕ್ಕೆ ಲಾಸ್ಟ್ ಇದೈತಲ್ಲ, ಫಂಕ್ಷನ್ ಐತಿ ಕಾಲೇಜ್ದಾಗ. ಚಂದ ರೇಷ್ಮೆ ಸೀರೆ ಉಟ್ಕೊಂಡ್ ಬಾ ಅಂದಾರ. ಎಲ್ಲ ನಮ್ ಗೆಳತಿಯರದು ರೇಷ್ಮೆ ಸೀರೆ ಉಟ್ಕೊಳತ್ತಾರಂತ ಅವ್ರ ಅವುಗಳ್ದು. ನಿಂದಿದ್ರ ಕೊಡು, ಇಲ್ಲ ವೈನಿ ಬಿಸುದ್ ಕೊಡು. ಅಯ್ಯ ನನ್ನ ಶಿವನ ಹಣೆ ಬರ್ಗನೆ ಚೋತಿ, ನನ್ನ ಕಡೆ ಎಲ್ಲವ ರೇಷ್ಮೆ ಸೀರೆ? ನನ್ನ ಕಡೆ ಯಾವಾಗ ನಿಮ್ಮ ಅಪ್ಪ ತಂದಿಟ್ಟಿದ್ದಾನ? ನಿಮ್ಮ ಅಪ್ಪಗ ಎತ್ತೋದ ಹೆಚ್ಚಾಗಿರ್ತತಿ. ಇನ್ನು ರೇಷ್ಮೆ ಸೀರೆ ಯಾವಾಗ ತಂದು ಕೊಡ್ಬೇಕು? ನಾ ರೇಷ್ಮೆ ಸೀರೆ ಉಟ್ಟಂಗದೇನಿ, ಹಾಕೊಂಡಂಗು ಅದೇನಿ. ಇವಾಗ ನೋಡಿ ಜರ್ತಾರಿ ಸೀರೆ, ಕಾಟನ್ ಸೀರೆ ಇವನ ಉಡ್ದ್ನ. ಹಾಂ, ನಾ ಏನ್ ದಿನ ಕಾಕ್ ರೇಷ್ಮೆ ಸೀರೆ ಉಡ್ಬೇಕ ಯವ್ವ? ಹಂಗಾರ ವೈನಿ ಕಡೆ ಇಸದ್ ಕೊಡು ನೋಡೋಣ. ಕೇಳ್ತಾನ ಆಕೆ ಕಡೆ ಇದ್ರ ಕೊಡ್ತಾಳ ಏನ, ಆಕೆ ಕಡೆ ಇದ್ರ ತಂದು ಕೊಡ್ತಾಳ. ಇದ್ರ ಕೊಡದೇನವ, ನನಗಂತೂ ಬೇಕೇ ಬೇಕ. ಕೆಂಪರ ಗುಲಾಬಿಯರ ಯವ್ವ, ನೀಲಿ ಬಣ್ಣದಂತೂ ನನಗೆ ಭಾಳ ಒಪ್ತೈತಿವ. ನಂಗೆ ನೀಲಿ ಬಣ್ಣ ಅಂದ್ರೆ ಭಾಳ ಇಷ್ಟ. ನಿನಗೂ ಇಷ್ಟನೇ ಅಲ್ವಿ? ನೀ ಯಾವಾಗ ನೋಡ್ತೇವ ನೀಲಿ ಸೀರೆ ನೋಡ್ತಿ, ನಾ ಯಾವಾಗ ನೋಡ್ತೇವ ಈ ನೀಲಿ ಡ್ರೆಸ್ ಹಾಕೋತೇನೆ. ಎಟ್ಟಿದ್ರು ನಂಗೆ ನಾನು ಎಲ್ಲ ನೀಲಿ ಬಣ್ಣದವನ ನಂಗೆ ಬೇಕಾದಕ್ಕೂ ನೀ ನಂಗೆ ನೀಲಿ ಬಣ್ಣ ಅಂದ್ರೆ ಭಾಳ ಇಷ್ಟ. ಅದಕ್ಕೆ ಬೇ ನೀನ ಹೊತ್ತು ಬಿಟ್ಟನಲ್ಲ ಯವ್ವ. ನಮ್ಗೆ ಅಂತಾರ ಬೇ, ನನ್ನ ಗೆಳತಿಯರದು ಮನೆಗೆ ಬರ್ತಾರಲ್ಲ, ಅವಳಿ ಜವಳಿ ಇದ್ದಂಗೆ ಬರ್ ನೀನ್ ನಿಮ್ಮವ್ವ ನಿಮ್ಮವ್ವ ನೋಟಿಕೆ ಅಂತ ಕೂದ್ಲ, ನಿನ್ನವ್ವ ಕರಿ ಕೂದ್ಲ ಅಂತಾರ ನಂಗೆ, ಗೊತ್ತೈತನ? <laughs> ಮಮ್ಮಿ ಯವ್ವ ಯವ್ವ ನೀ ಬಾಯ್ ತಪ್ಪೇನ್ ಬೇ, ನಂಗೆ ಅದು ಬಂದು ಬಿಡ್ತೈತಿ. ನಾನೇನು ಕಾಲೇಜ್ ಕೊಂಟೇನಿ, ಎಲ್ಲ ಕಲ್ಕೋಬೇಕಲ್ಲ ಮಮ್ಮಿ ಅನ್ನಕ. ಮತ್ತು ಮಮ್ಮಿ, ನಮ್ಮ ಗೆಳತಿಯರೆಲ್ಲ ಹೇರ್ ಕಟಿಂಗ್ ಮಾಡ್ಕೋತಾರ ಮಮ್ಮಿ, ನಾನು ಮಾಡ್ಕೋತೇನೆ ಮಮ್ಮಿ, ಮಸ್ತ್ ಐತಿ ಮಮ್ಮಿ ಕಟಿಂಗು, 300 ರೂಪಾಯಿ ಅಂತ ಕೊಡು ಮಮ್ಮಿ. ಅದೇನೋ ಅಂತ ಮಮ್ಮಿ, ಬಟರ್ಫ್ಲೈ ಕಟ್ಟಿಂಗ್ ಅಂತ, ಬಟರ್ಫ್ಲೈ ಮಮ್ಮಿ ಮಸ್ತ್ ಆಕೈತಿ, ಎಷ್ಟು ಚಂದ ಕಾಣ್ತಾರ ಗೊತ್ತೈತೇನ? ನಾನು ಮಾಡಿಸ್ಕೊಂಡ್ ಬರ್ತೇನೆ ನೋಡು ಮಮ್ಮಿ, ನಿಂಗೆ ಇಷ್ಟ ಆದ್ರೆ ಇಟ್ಕೋ, ಇಲ್ಲಾಂದ್ರೆ ಜುಟ್ಲ ಹಾಕತ್ತೇನಿ.
ಬ್ಯಾಡ, ಯಾ ಬಟರ್ಫ್ಲೈ ಬೇಡ, ಗಿಟರ್ ಫ್ಲೈ ಬೇಡ, ಬಟರ್ಫ್ಲೈ ಅಂತ ಬಟರ್ಫ್ಲೈ ಬಟರ್ ಅದ ನೋಡು ಮನ್ಯಾಗ ತಿನ್ನ ಚಾದಾಗ ಇಟ್ಕೊಂಡು. ಏನ ಅವು ಏನು ಬೇಡ ನನಗೆ. ನೀನು ಹಿಂಗ ಚಂದಮ್ಗೆ ಜಡಿ ಹಾಕೊಂಡು ಹಿಂಗ ಚಂದಾಗಿ ಎಣ್ಣೆ ಇಸ್ಕೊಂಡು ನಡಕ್ ಬೋತಲ್ಲಿ ತಕೊಂಡು ತಲೆ ಇಕ್ಕೊಂಡ್ರೆ ಮಹಾರಾಣಿಗತೆ ಕನಕತಿ. ನೋಡಕ್ ಬಂದ್ ಹುಡುಗ ಒಪ್ಕೋತಾನ. ಮೊದಲ ಡುಮ್ಮಿ ಇಟ್ಟಿಟ್ಟ ಕೂದ್ಲ ಮಾಡ್ಕೊಂಡೆ ಅಂದ್ರ ಅತ್ತ ಗಿಡ್ಡು ಡುಮ್ಮಿ ಆಗಿ ಬಿಡ್ತಿ. ಬೇಡ ಬೇಡ. ಅಲ್ಲ, ನಾನು ಹೊಲಬದಿ ನಿಮ್ಮ ಅಪ್ಪನ ಹೊತ್ತಿದ್ದೆ ಅಂದ್ರೆ ಬಂಗಾರ ಹಂಗಿರ್ತಿತ್ತು. ಏನ ನೋಡು, ನಿಮ್ಮ ಮೈನಿ ಹೆಂಗ್ ತೆಳ್ಳಗ ಬೆಳ್ಳಗ ಮಸ್ತ್ ಅದ. ನಿಮ್ಮ ಅಣ್ಣ ಹಂಗ ನೋಡ್ಕೊಡ್ದ ಒಪ್ಕೊಂಡ್ಬಿಟ್ಟಕಿನ, ಗೊತ್ತೈತನ?
ಯಾವ?
ಬಾರಪ್ಪ ಶಂಕ್ರು, ಬಂದೇನ? ಇವ ನೋಡ್ರಿ ನನ್ನ ಮಗ ಶಂಕ್ರು.
ಹ್ಞೂನೇವ, ಬನ್ನಿ. ಸೀತಾ, ಇನ್ನೂ ಕಾಲೇಜ್ಗೆ ಹೋಗಿಲ್ಲ?
ಇಲ್ಲೇನ, ಉಪ್ಪಿಟ್ಟು ಮಾಡಿದ್ಲ ವೈನಿ, ಮಸ್ತಾಗಿತ್ತು ಉಪ್ಪಿಟ್ಟು. ಅದಕ್ಕೆ ತಿಂದು ಹೋದ್ರ ಆತಂತೆ ಕೆಲಸ ರೆಡಿ ಆಗಿದ್ದೀನಿ. ವೈನಿ ಡಬ್ಬಿ ಕಟ್ಬೇಕಲ್ಲ, ಆ ಡಬ್ಬಿ ಎಟ್ ಕಟ್ಕೊಂಡಾಕಿನ ಅಂದ್ರೆ ರಯ್ಯ ಹೋಗೇ ಬಿಡ್ತಾನೆ. ಎನ್ನ, ನಿನ್ನ ಹತ್ರ ಒಂದು ವಿಷಯ ಕೇಳ್ಬೇಕೇನ?
ಏನು ಕೇಳ ನನ್ನ ಮುದ್ದಿನ ತಂಗಿ, ನೀನು ಬಿಟ್ರೆ ನನಗೆ ಯಾರದಾರ? ನೀ ನಾನು ಕೇಳೋದು, ನಾನು ನೀನು ಕೇಳೋದು ಇದ್ದೇ ಇದೆಲ್ಲ.
ಎನ್ನ, ಅದು ನಮ್ಮ ಕಾಲೇಜಾಗ ಫಂಕ್ಷನ್ ಐತೆ ಅಣ್ಣ. ಅಲ್ಲೇ ಎಲ್ಲ ಹಿಂಗ ಪಾನಿಪುರಿ, ಗೋಬಿ ಮಂಚೂರಿ ಹಿಂಗೆಲ್ಲ ಇದನ್ನ ಇಟ್ಕೊಂಡಿರ್ತಾರಣ್ಣ. ಅದು ಸ್ನ್ಯಾಕ್ಸ್ ಗತೆ. ಅದಕ್ಕೆ ಎಲ್ಲರೂ 400-400 ರೂಪಾಯಿ ಕೊಡ್ಸತ್ತಾರ. ಅಂದ್ರೆ ಜ್ಯೂಸು ಅದು ಇದು ಕಿಟ್ಟಿ ಪಟ್ಟಿ ಅಂತಾರಲ್ಲ ಹಂಗೆ. ಮತ್ತು ಎಲ್ಲರೂ ರೇಷ್ಮೆ ಸೀರೆ ಉಟ್ಕೊಂಡು ಹೋಗ್ಬೇಕಂತ ಚಂದದ್ದು. ಅದೊಂದು. ಆಮೇಲೆ ಮೊಗ್ಗಿನ ಜಡೆ ಹಾಕೊಂಡು ಹೋಗ್ಬೇಕಂತ. ಮೊಗ್ಗಿನ ಜಡೆಗೆ ಇಷ್ಟೆಲ್ಲ ಸೇರಿ ಅನ್ನ, ರೇಷ್ಮೆ ಸೀರೆ ಅಂತೂ ವೈನಿ ಇಸ್ಕೋತೇನ, ವೈನಿ ಕೊಡಂತ ಹೇಳಣ್ಣ. ಮತ್ತು ಇದೆಷ್ಟೇನ, ನೀವೊಂದು 600 ರೂಪಾಯಿ ಕೊಟ್ಬಿಡೇನ, ಕೊಡ್ತೀನ?
ಅಷ್ಟೇ ಅಲ್ಲ, ಆಯಿತು, ಸಂಜೆ ಮುಂದೆ ಕೊಡ್ತೇನೆ. ನಾಳೆ ಬೇಕಾ, ನಾಳೆ ಬೇಕಾ?
ನಾಳೆನ, ನಾಳೆ ಕೊಡು. ಮತ್ತು ಕಾಲೇಜ್ ಫೀಸ್ ತುಂಬೇಕು, ಲಾಸ್ಟ್ ಐತಿ, 2000 ರೂಪಾಯಿ ಕೊಡಂದಾರ ನೋಡು.
ಅಯ್ಯೋ ಹೌದೇನ ತಂಗಿ, ಮರ್ತ ಬಿಟ್ಟೆ ನೋಡು. ಅಥವಾ ನಾನು ನಾಷ್ಟಕ್ಕೆ ಬಂದೀನಿ, ನಿಮ್ಮ ಮನೆ ಉಪ್ಪಿಟ್ಟು ಮಾಡೇನಂದ್ಲು, ತೆಗೆದಿಟ್ಟಾಳ ನನಗೆ. ಅದಕ್ಕೆ ನಾನು ಆಗ ತಿಂದು ಹೋಗ್ಬೇಕಾನೆ, ತಿಂದೋಗು ತಿಂದೋಗಂದ್ಲ, ತಿಂದ ಹೋಗಿಲ್ಲ. ಇಲ್ಲೇ ತೊಗೊಂಡು ಮಾಡ್ತೇನೆ. ಚೆನ್ನವಾ, ಚೆನ್ನವಾ.
ಸರಿ ಅಣ್ಣ, ಹಂಗಾರೆ ನಾನು ಕಾಲೇಜಿಗೆ ಹೋಗಕ್ಕೆ ರೆಡಿ ಇರ್ತೀನಿ. ನನಗೆ 2500, ಅದೊಂದು 1000 ಎಲ್ಲ ಕೂಡಿ 3500 ಕೊಟ್ಬಿಡೋಣ, ಕೊಡ್ತೀಯಾ?
ಆಯ್ತು ಬರೋ ತಂಗಿ, ನಾಳೆ ಬೆಳಿಗ್ಗೆ ತೊಗೊಂಬರ್ತೇನೆ ಅಂಗಡಿಯಾನು, ಒಂದು ಕೊಡ್ತಾನಂತ. ಹಾಂ, ನೀನು ಕೊಡ್ದ ಯಾರಿಗೆ ಕೊಡಲಿ? ನಾನು ಮುದ್ದಿನ ತಂಗಿ ನೀನು ಅಲ್ಲನ? ಆಯ್ತು ಕೊಡ್ತೇನೆ.
ನಾ ಹೇಳ್ತೇನೆ ಆಕೆಗೆ, ನಿಮ್ಮಣ್ಣ ಹಂಗಿಲ್ಲ, ನಿನ್ನ ಮೇಲೆ ಪಂಚ ಪ್ರಾಣದನ, ನಿನ್ನ ಅಷ್ಟು ನಂಬಿದಾನ, ನೀನೇನು ಅವನು ಕೇಳಕ್ ಅನ್ಸ್ತಿ ಅಂತೇನಿ. ಆದ್ರೂ ನೀನು ಕೇಳಕ್ ಅಂಜಿಕೆ ನೋಡಪ್ಪ ನನಗೆ. ಹೇಳ್ತಾಳೆ, ಅಯ್ಯೋ ಅಣ್ಣನ್ ಕೇಳು ಅಣ್ಣನ್ ಕೇಳು ಅಂತ. ನಿನ್ನ ಮ್ಯಾಲ ಅಷ್ಟು ನಿನಗೆ ಅಂಜಿಕೆ ನೋಡಕ್ಕಿಗೆ, ನೀ ಏನಾರ ಅಂದಿಯಲ್ಲ ಬಿಟ್ಟಿಯಲ್ಲ ಅಂತೇಳಿ.
ಹೊಗ ಹುಚ್ಚಿ, ನೀನು ಯಾಕೆ ಅನ್ಸತಿ? ಈ ಮನೆ ಮಗಳದಿ, ನನಗೆ ಎಟ್ಟು ಹಾಕೈತಿ, ನಿನಗೆ ಒಟ್ಟ ಹಾಕೈತಿ. ಅಲ್ಲ, ನೀನು ಕೊಡ್ದ ನಾನೇನು ಮಾಡಲಿ ಒಬ್ಬತ್ತಿಂದ? ಏನೋ ನೀ ಈಗ ಸಣ್ಣಾಕ್ಯದಿ, ಕಾಲೇಜ್ ಕೊಂಟಿ, ಮುಂದೆ ನಿನಗೂ ನೌಕರಿ ಪಾಕ್ರಿ ಐತಿ ಅಂದ್ರೆ ನೀನು ದುಡ್ಡು ಕೊಡೋದಿಲ್ಲ?
ಹೋಗಯ್ಯಪ್ಪ ಹೋಗು, ನಾನೆಲ್ಲಿ ಇನ್ನು ದುಡ್ಕೊಂತ ಕುಂದಿರ್ಲೇನ? ಇಲ್ಲ, ನಾನು ಕಲತು ಸೆಕೆಂಡ್ ಇಯರ್ ಮುಗಿತಂದ್ರೆ ಮದುವೆ ಹಾಕೇನಪ್ಪ. ನಾ ಮೊದಲು ಮದುವೆ ಹಾಕೇನಿ, ಇನ್ನ ಬಿಟ್ರೆ ಇನ್ನ ಡುಮ್ಮಿ ಹಾಕೇನಿ.
<laughs> ಈಕೇನಪ್ಪ ಗುರ್ರು ನಾತಾಳ.
ಏನ್ರಿ?
ಚೆನ್ನವ, ಅದು ಉಪ್ಪಿಟ್ಟು ಅಂದೆಲ್ಲ ಕೊಡ್ತೀವಿ?
ಹ್ಞೂ, ಕೊಡ್ತೇನೆ, ಬರಲ್ಲ, ಅಡ್ಗೆ ಮನೆ ಕೊಡ್ತೇನೆ.
ಅಡ್ಗೆ ಮನೆ ಬೇಡ, ಇಲ್ಲೇ ಕೊಡು, ಇಲ್ಲೇ ಕುಂದಿರ್ತಾನೆ. ಅಡ್ಗೆ ಮನೆ ಬೇಡ, ಭಾಳ ಬಿಸಿಲು, ಸೆಕೆ ಸೆಕೆ. ಅಯ್ಯೋ, ಈ ಬಿಸಿಲಾಗ ಅಡ್ಗೆ ಮನೆ ಕೂತೀನಿ ಅಂದ್ರೆ ಜಳಕ ಮಾಡಿದ್ದು ಹೋಗತಿ, ಗೊಬ್ಬನಾಥ್ ನಾರ್ದಕತಿ. ಬೇಡ ಬೇಡ, ಜಳ ಜಳ ಬೇಡ, ಇಲ್ಲೇ ಕುಂದಿರ್ತಾನೆ, ಕೊಡು, ತೊಗೊಂಬಾ.
ಹ್ಞೂ, ತೊಗೊಂಬರ್ತೇನೆ, ಕೊಂಡ್ರಿ. ಆಯ್ತಣ್ಣ, ನಾ ಬರ್ತೇನೆ ಹಂಗಾರ. ಬಾಯ್ ಅಣ್ಣ, ಮಮ್ಮಿ ಬಾಯ್.
ಯವ್ವ, ನೀನು ನಾಷ್ಟ ಮಾಡಿದೇನ?
ಇನ್ನೂ ಇಲ್ಲಪ್ಪ. ಆಕಿ ನನಗೂ ಉಪ್ಪಿಟ್ಟು ಮಾಡಕತ್ತಾಳ, ನಿನಗೂ ಸೇರಿ ಮಾಡ್ತಾನಂದ್ಲು. ಏನು ಮಾಡ್ತಾಳ ಏನೋ, ಆಕಿಗೆ ಚಪಾತಿನೂ ಮಾಡತ್ತಿದ್ಲು, ನೋಡ್ಬೇಕು. ತಗೋರಿ ನಿಮ್ಗೆ ಉಪ್ಪಿಟ್ಟು.
ಅಯ್ಯಪ್ಪ, ಈಕಿ ಮೋತಿ ನೋಡಿ ಏನಾದ್ರೆ ತೆಗೆದು ಹೊಡಿಯೋಂಗದಾಳ. ಈಕಿ ಕೈಯಾಗ ಸಿಗೋದ್ಕಿಂತ ಸುಮ್ಮನೆ ಇಲ್ಲೇ ತಿಂದು ಎದ್ದು ಚಲೋ. ಹ್ಞೂ, ಕೊಡು ಕೊಡು.
ಬರ್ರಿ, ಆಯ್ತು ನಿಮ್ಗೆ. ರಾತ್ರಿ ಬರ್ತೀರಲ್ಲ, ಆವಾಗ ಹೇಳ್ತಾನೆ ಚಂದ ನಮಗೆ. ಈಗೇನು ಹೇಳಲ್ಲ, ಆ ಉಣ ಮುಂದೆ ಕುಂದಿರ್ತಾರನ, ಮನೆಗೆ ಅಡುಗೆ ಮನೆಗೆ ಬಂದ್ರೆ ಒತ್ತೇನಂತೇಳಿ. ಕುಂದ್ರಿ ಕುಂದ್ರಿ.
<laughs> ಅವಾಗ ಕೊಡಲ್ಲ ಚೆನ್ನವ?
ಅಪ್ಪಿ, ಆಕಿಗೆ ಚಪಾತಿ ಲಡ್ಸಿನ್ರಿ, ಎರಡು ಡಬ್ಬಿ ಕೊಟ್ಟೇನಿ, ತೊಗೊಂಡು ಹೋದ್ಲಕ್ಕೆ. ನಿಮಗೆ ಬೇಕಾದ್ರೆ ಅದ ಚಪಾತಿ ಅದ ನೋಡ್ರಿ ಇನ್ನೆರಡು ಚಪಾತಿ ಮತ್ತು ಆಲೂಗಡ್ಡೆ ಪಲ್ಯ ಹಚ್ಕೊಂಡು ಮೊಸರು ಹಚ್ಕೊಂಡು ಬರ್ಲೇನ್ರಿ? ಅಡ್ಕ ಕೆಂಪು ಖಾರ ಚಟ್ನಿ ಐತಿ. ಹ್ಞೂ ಯವ್ವ, ನಂಗೆ ಎರಡು ಚಪಾತಿ, ಮೊಸರ, ಅಟ ಬಟಾಟಿ ಪಲ್ಯ ಹಚ್ಚು, ಶೇಂಗಾದ ಚಟ್ನಿ ಹಚ್ಚು, ಮತ್ತು ಅಟ ಕೆಂಪು ಖಾರ ಹಾಕ್ಬಿಡು ಮೊಸರನ್ನೇ, ಚಲೋ ಆತದ ತಿನ್ನಕ್ಕೆ. ಹಾಂ, ಎರಡು ಉಳ್ಳಾಗಡ್ಡಿ, ಎರಡು ಲಿಂಬೆ ಹಂಚ್ಕೊಂಬಂದ್ಬಿಡುವ, ಮಸ್ತ್ ಆಕತಿ ಚಪಾತಿಯಾಗ. ಮತ್ತು ಅಟ್ ಮೊಸರು ಬಜ್ಜಿ, ಕೋಸಂಬರಿ, ಪಚಡಿ ಬೇಡ ಅತ್ತಿ? ಅವನ್ನೆಲ್ಲ ಮಾಡಿದೇನಾ? ಇಲ್ರಿ ಅತ್ತಿ, ಸುಳ್ಳು ನಾನು ಯಾಕೆ ಖಾಲಿ ಕೊಂಡಿಸ್ತೀರಿ? ಮಾಡಂದ್ರ ಅವನು ಎಲ್ಲ ಬಡ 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 ಮಾಡಿ ಕೈ ಮಿಷನ್ ರೀ ಇದು, ಮಿಷನ್ ಗ್ಯಾಂಡ್ರ ಮಿಷನ್ ಗಡ್ರ ಅಂತೈತ್ರಿ ಇದು. ಬೇಡ ಬೇಡ, ಇಷ್ಟ ತಗೊಂಡ್ ಬಾ. ಕೊಂಡ್ರಿ, ಒಂದು 5 ನಿಮಿಷ ಆಕತಿ, ಚಪಾತಿ ಮಾಡ್ಕೊಂಡು ತಗೊಂಡ್ ಬರ್ತೇನ್ರಿ. ಹಾಂ ರೀ, ನಂದೇನು ಮಗ್ಗಿ ಅಂಡ್ರಲ್ರಿ.
ಯವ್ವ, ಆಕಿಗೆ ಯಾಕೋ ಸಿಟ್ಟು ಬಂದಂಗೆ ಐತಿ ಬೇ.
ಬರ್ತೈತ್ಲ, ಬರ್ತೈತಿ, ಮತ್ತೆ ಏನು ಮಾಡ್ತೈತಿ? ನಾನು ಕುಂತ್ ತಿನ್ನಾಕಿ ನನ್ನ ಕೈಲಂತೂ ಏನು ನೆಗೋದಿಲ್ಲ. ನೀ ನೋಡ್ರ ಅಂಗಡಿ ಪಂಗಡಿ ಅಂತ ಹೋಗಾವ. ಈಕಿ ನೋಡ್ರಿ ನನ್ನ ಮಗಳ ದರ್ಬೇಸಿ ಒಂದು ಕೆಲಸ ಮಾಡೋದಲ್ಲ, ಒಂದು ಬಗ್ಸಿ ಮಾಡೋದಲ್ಲ, ಮತ್ತೆ ತಿನ್ನೋದು, ಕಾಲೇಜ್ಗೆ ಹೋಗೋದು, ಮತ್ತೆ ಆಕಿ ಸಿಟ್ಟು ಬರ್ದೇ ಇರ್ತೈತನ. ಮತ್ತೇನು ಮಾಡೋದಪ್ಪ, ಹ್ಞೂ ಅನ್ಕೊಂತ ಹೋಗೋದು. ಹಾಕ್ತಾಳಲ್ಲ ಮಾಡಿ ಅಷ್ಟು ಸಾಕು. ಇಲ್ಲಾಂದ್ರೆ ಮತ್ತೆ ಸಿಟಕ್ ಮುಟಕ್ ಮಾಡಿ ಅಂದ್ರೆ ಮತ್ತೆ ನನಗೆ ತುತ್ಕೊಳ್ಳಿ ಇಲ್ದಂಗೆ ಮಾಡಿದ್ರೆ ಏನು ಮಾಡೋದು? ನನ್ನ ಮಗಳ ಬುದ್ಧಿಲ್ಲ, ಏನು ಮಾಡೋದು? ಅದ್ರಿಂದ ನಾನು ಹಾಳಾಗತ್ತೇನೆ.
ಹಂಗೆ ಯಾಕಂತೀವಿ? ಕೊಟ್ಟ ಮನೆಗೆ ಹೋಗುತ್ತಾನ. ತಂಗಿನಾಕಿ ಸಿಗ್ಬೇಕಾರ ಪುಣ್ಯ ಮಾಡಿದೆನ. ಆ ಒಂದು ಗಂಡಿಗೆ ಒಂದು ಅಣ್ಣ ತಂಗಿ ಅಕ್ಕ ತಂಗಿ ಬಾಂಧವ್ಯ ಇರ್ಬೇಕಂತ. ಇಲ್ಲಾಂದ್ರೆ ಹೆಂಡತಿ ಮೇಲೆ ಪ್ರೀತಿ ಕಮ್ಮಿ ಆಕತಿ. ಹೆಂಡತಿಗೆ ಪ್ರೀತಿ ಬೆಲೆ ಗೊತ್ತಾಗಲ್ಲ ನಮಗೆ, ಹೆಂಡತಿನ ಹೆಂಗೆ ಇಟ್ಕೋಬೇಕು ಅನ್ನೋದು. ತಂಗಿದ್ಲಂದ್ರೆ ತಂಗಿನ ನೋಡಿ ಹೆಣ್ಮಕ್ಳ ಹೆಂಡತಿನ ಹೆಂಗೆ ಇಟ್ಕೋಬೇಕು ಅನ್ನೋದು ಗೊತ್ತಾಕೈತಿ ಗಂಡು ಮಕ್ಕಳಿಗೆ. ಆದ್ರೆ ನಂಗೆ ಹೆಂಡತಿ ಮೇಲೂ ಅಷ್ಟು ಪ್ರೀತಿ ಐತಿ, ತಂಗಿ ಮೇಲೆ ತಾಯಿ ಮೇಲೂ ಅಷ್ಟು ಪ್ರೀತಿ ಐತಿ. ನಾ ಎಲ್ಲರ ಮೇಲೆ ಒಂದೇ ಥರ ನೋಡ್ತೀನವ, ಅವ್ರನ್ನಂತರ ಇವ್ರಂತರ ಭೇದ ಭಾವ ಮಾಡೋದಿಲ್ಲ.
ಈ ಕತೆ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಹಂಗೆ ಈ ಕತೆ ಇನ್ನು ಮುಂದೆನೂ ವರಿತಾ ಇರ್ತೈತಿ, ತಾಯಿಲಿ ತಬ್ಲಿನೂ ಬರ್ತಾ ಇರ್ತೈತಿ. ಹಂಗೆ ಒಂದು ಹೆಣ್ಣಿನ ನಿತ್ಯ ನೋವಿನ ಕತೆ ಭಾಗ UK Kannada cartoon ಚಾನಲಲ್ಲಿ ಬರ್ತಾ ಇರ್ತೈತಿ. ಪ್ಲೀಸ್ ಸಪೋರ್ಟ್ ಮಾಡಿರಿ. ನನಗೆ ವಾಚ್ ಟೈಮ್ ಕಮ್ಮಿ ಆಗೈತಿ, ವಾಚ್ ಟೈಮ್ ಕಂಪ್ಲೀಟ್ ಮಾಡ್ಕೋಬೇಕಿತ್ತು ನಾನು. ವಾಚ್ ಟೈಮ್ ಆಗಿಲ್ಲ ನನಗೆ. ಸಬ್ಸ್ಕ್ರೈಬರ್ಸ್ ಅಂತೂ ಆಗ್ತಾನೆ ಇಲ್ಲ. ಯಾಕಂದ್ರೆ ನಾವು ವಿಡಿಯೋ ಮಾಡಿದ್ರೆ ಆಗ್ತಾವ, ನಾವು ವಿಡಿಯೋನ ಮಾಡಿಲ್ಲ ಅಂದ್ರೆ ಮತ್ತೆ ಎಲ್ಲಿಂದ ಆಗ್ಬೇಕಲ್ರಿ? ಅದಕ್ಕೆ ನನಗೂ ಟೈಮ್ ಸಿಕ್ಕಿಲ್ಲ. ನನಗೆ ಮೊದಲು ಬೇಕು, ನನಗೆಲ್ಲ ಉಪಯೋಗ, ನಿಮಗಿಂತ ಹೆಚ್ಚು ನನಗೆ ಉಪಯೋಗ. ಅದಕ್ಕೆ ನಾನು ಮಾಡೋಕ್ಕೆ ಪ್ರಯತ್ನ ಪಡ್ತಾ ಇದ್ದೀನಿ. ಆದಷ್ಟು ಊರಿಗೆ ಬಂದು ಸೆಟ್ಲ್ ಆಗೋವರೆಗೂ ಅಷ್ಟೇ. ಮನೆಗೆ ಬಂದಮೇಲೆ ಅಲ್ಲಿದು ಗೊತ್ತಾಗತ್ತೆ ಏನು ಕತೆ ಅಂತ ಅಲ್ಲ. ಬರ್ಲಾ ರೀ, ಮತ್ತೆ ನಾಳೆ ಸಿಗೋಣ ರೀ. Bye bye, take care.